ಹಲೋ.
ಹಾ ಹೇಳಿ ಮೇಡಮ್, ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ.
ಹಾಂ ಸರ್, ನಮಸ್ಕಾರ ಸರ್. ಏನು ಸರ್ ನಮ್ಮ ಚಾನಲ್ ಮಾತಾಡೋದೇ ಇಲ್ಲ ಅಂತೀರಾ ನೀವೀಗ?
ನಮಸ್ಕಾರ. ಏ ಇಲ್ಲ, ನಾನು ಮೀಟಿಂಗಲ್ಲಿದ್ದೆ. ನೀವು ಎರಡು ಮೂರು ಸರಿ ಕಾಲ್ ಮಾಡಿದೆ, ನಾನು ಡಿ ಕೆ ಶಿವಕುಮಾರ್ ಜೊತೆ ಮೀಟಿಂಗಲ್ಲಿದ್ದೆ, ಅದಕ್ಕೆ ತಗೋಕ್ಕಾಗಲಿಲ್ಲ.
ಹಾಂ ಸರ್, ಇವಾಗ ನೀವು ಮೀಟಿಂಗಲ್ಲಿ ಇಲ್ವಾ ಸರ್?
ಹೇಳಿ.
ನಾವು ಮಾತಾಡ್ಬೋದಾ?
ಇಲ್ಲ, ಹೊರಗಡೆ ಬಂದಿದ್ದೀನಿ, ಹೇಳಿ ಏನು ಸಮಾಚಾರ?
ಇದೇ ಸರ್, ಇವತ್ತು ಮಾತಾಡಿದಿರಲ್ಲ ಟನಲ್ದು, ಆ ಟನಲ್ ಆ ಟನಲ್ಲು ನೀವು ಹೇಳ್ತಾ ಇದ್ದೀರಾ ತಜ್ಞರೆಲ್ಲ ಒಪ್ಪಿದ್ದಾರೆ ಅಂತ.
ಹಾಂ, ಬೆಂಗಳೂರು ಟನಲ್ದು
ನಾನು ಮಾತಾಡ್ತಿರುವ ತಜ್ಞರು ಇಲ್ಲ, ಅದು ಬೆಂಗಳೂರಿಗೆ ಸೂಟ್ ಆಗದೆ ಇರೋಂಥ ಟನಲ್ ಅಂತ ಹೇಳ್ತಾರೆ.
ತಜ್ಞರು ಅಂದ್ರೆ ಯಾರು?
ತಜ್ಞರು ಅಂದ್ರೆ ಯಾರು ಇದುವರೆಗೂ ಮೀಡಿಯಾದಲ್ಲಿ ಮಾತಾಡ್ಕೊಂಡು ಬಂದಿದ್ದಾರಲ್ಲ, ಆ ಟನಲ್ಲಿಂದ ಸಮಸ್ಯೆ ಆಗ್ತದೆ.
ಹ್ಮ್
ಯಾಕಂದ್ರೆ ಬೆಂಗಳೂರು ಮಳೆ ಹೆಚ್ಚಿನ ಪ್ರದೇಶ. ಈಗಾಗಲೇ ಬೆಂಗಳೂರಿನಲ್ಲಿ ಮಳೆ ನೀರು ಹರಿದೋಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅಲ್ಲ, ಈಗ ಬೆಂಗಳೂರು ಈಗ
ಮತ್ತೆ ಒಂದು ಒಂದು ಮೀಟರ್ ಒಂದು ಒಂದು ಕಿಲೋಮೀಟರ್ ಟನಲ್ಗೆ ಎಷ್ಟು ಖರ್ಚಾಗ್ತಾ ಇದೆ ಸರ್?
ಒಂದು ಕಿಲೋಮೀಟರ್ ಟನಲ್ಗೆ ಖರ್ಚಾಗುವಂಥದ್ದು ಎಸ್ಟಿಮೇಟೆಡ್ ಕಾಸ್ಟು ನಾವು ಮಾಡಿರುವಂಥದ್ದಲ್ಲ, ಕೇಂದ್ರದ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಿ ಮಾಡಿರುವಂಥ ಎಸ್ಟಿಮೇಷನ್ ಪ್ರಕಾರ ನಾನ್ನೂರ ನಲವತ್ತಾರು ಕಿಲೋ ನಾನ್ನೂರ ನಲವತ್ತಾರು ಕೋಟಿ ಆಗುತ್ತೆ.
ನೀವು ನಾನೂರ ನಾನ್ನೂರ ನಲವತ್ತಾರು ಅಂತ ಹೇಳ್ತಾ ಇದ್ದೀರಾ. ನಿನ್ನೆ ರೈತರ ಒಂದು ಸಭೆಯಲ್ಲಿ ಸಾವಿರದ ನಾನ್ನೂರ ಐವತ್ತು ಕೋಟಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಯಾರು
ರೈತ ಸಭೆಗಳಲ್ಲಿ ಹೇಳ್ತಾ ಇರೋದು
ಅದು ಯಾರು ಹೇಳ್ತಾ ಇದ್ರೆ ಹೇಳಿ ಮೇಡಮ್?
ರೈತ ಮುಖಂಡರುಗಳು, ರೈತ ಮುಖಂಡರುಗಳು ಸರ್.
ತಜ್ಞರು ಅಂದ್ರೆ ಯಾರು? ರೈತರ ರೈತರ ಮುಖಂಡರಿಗೂ ಮತ್ತೆ ಟನಲ್ ಕನ್ಸ್ಟ್ರಕ್ಷನ್ ಟೆಕ್ನಿಕಾಲಿಟಿಗೂ ಏನು?
ನೀ ಅದೇ ನೀ ನೀವು ಹೇಳಿ ಸರ್, ಅದಕ್ಕೆ ನಿಮ್ಮನ್ನೇ ನಿಮ್ಮನ್ನೇ ಅಧಿಕೃತವಾಗಿ ಕೇಳ್ತಾ ಇದೀವಿ ಈಗ.
ನಾನು ನಾನು ಹೇಳ್ತಾ ಇಲ್ಲ, ಕೇಂದ್ರ ಸರ್ಕಾರದ ಎಸ್ಟಿಮೇಷನ್ ಹೇಳ್ತಾ ಇದೆ, ನಾನು ಹೇಳ್ತಾ ಇರೋದಲ್ಲ.
ಎಷ್ಟು ದಿವಸದಲ್ಲಿ ಮುಗಿಯುತ್ತೆ ಸರ್ ಈ ಪ್ರಾಜೆಕ್ಟು ಶುರು ಆದರೆ?
ಅಲ್ಲಲ್ಲ, ಪ್ರಾಜೆಕ್ಟ್ ಇನ್ನ ಪ್ರಪೋಸಲ್ ಹಂತದ ಹಂತದಲ್ಲಿದೆ.
ಹಾಂ
ಅದು ನಾಲ್ಕು ಫೇಸ್ ಅಲ್ಲಿ ನಿರ್ಮಾಣ ಮಾಡುವಂತ ಟನಲ್, ಅದು ನೂರ ತೊಂಬತ್ತು ಕಿಲೋಮೀಟರ್ ಲೆಂತ್ಗೆ ಮಾಡುವಂಥದ್ದು, ಆರು ಹೈವೇಗಳನ್ನ ಕನೆಕ್ಟ್ ಮಾಡುತ್ತೆ.
ಹಾಂ ಹಾಂ
ಇದು ನಮ್ಮ ರಾಜ್ಯ ಸರ್ಕಾರ.
ಈಗ ಏನಂದ್ರೆ ಮೋದಿಯವ್ರು ಬಂದ್ಮೇಲೆ ಮೋದಿಯವ್ರು ಬಂದ್ಮೇಲೆ ಅಭಿವೃದ್ಧಿ ಅಂದ್ರೆ ಟನಲ್ ಮಾಡೋದು, ರೋಡ್ ಮಾಡೋದು ಇದೇ ಆಗೋಯ್ತು.
ಅಲ್ಲ, ಒಂದ್ ನಿಮಿಷ, ಅಲ್ಲೆಲ್ಲ ಇಲ್ಲಿ ಹೇಳ್ತೀನಿ ಕೇಳಿ, ಇಲ್ಲಿ ಹೇಳ್ತೀನಿ ಕೇಳಿ. ಇದು ಕೇಂದ್ರ ಸರ್ಕಾರದ ಯೋಜನೆ, ನಮ್ಮದಲ್ಲ ಇದು.
ಹಾ, ಡಿ ಕೆ ಶಿವಕುಮಾರ್ ಅವ್ರ ಮಹತ್ವಾಕಾಂಕ್ಷದ ಯೋಜನೆ ಏನಲ್ಲ ಇದು.
ಡಿ ಕೆ ಶಿವಕುಮಾರ್ ಅವರ ಯೋಜನೆ ಅಲ್ಲ ಮೇಡಮ್, ಇದು surface transport ministry, union government.
ಹಾಂ
Nitin Gadkari ಅವರು ಇಡೀ ದೇಶಾದ್ಯಂತ ಟನಲ್ ಮತ್ತೆ ಫ್ಲೈಓವರ್ಗಳ ನಿರ್ಮಾಣ ಮಾಡುವಂಥದ್ದಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡುವಂಥದ್ದಕ್ಕೆ ಮೂರು ಲಕ್ಷ ಕೋಟಿ ಹತ್ತು ವರ್ಷದಲ್ಲಿ ಖರ್ಚು ಮಾಡ್ತೀವಿ ಅಂತ ಹದಿನೈದನೇ ತಾರೀಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಡೆಲ್ಲಿನಲ್ಲಿ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಸಭೆ ಮಾಡಿ ಅದರಲ್ಲಿ ಘೋಷಣೆ ಮಾಡಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರು ಟ್ರಾಫಿಕ್ನ ಡಿಕಂಜೆಸ್ಟ್ ಮಾಡಬೇಕಾದ್ರೆ ಇಲ್ಲ ಫ್ಲೈ ಮಲ್ಟಿ ಲೇಯರ್ ಫ್ಲೈ ಫ್ಲೈಓವರ್ಗಳನ್ನ ಮಾಡಬೇಕು, ಇಲ್ಲ ಅಂದ್ರೆ ಟನಲ್ ರೋಡ್ಗಳನ್ನ ಮಾಡಬೇಕು ಅನ್ನುವಂಥದ್ದು ಪ್ರಪೋಸಲ್ ಕೊಟ್ಟಿರುವಂಥದ್ದು ಡಿ ಕೆ ಶಿವಕುಮಾರ್ ಅವ್ರದ್ದಲ್ಲ, ಇದು ಕೇಂದ್ರ ಸರ್ಕಾರದ ಯೋಜನೆ.
ಹ್ಞೂ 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 ಹ್ಞೂ
ಕೇಂದ್ರ ಸರ್ಕಾರದ ಯೋಜನೆ ಬೂಟ್ ಆಧಾರದ ಮೇಲೆ ಮಾಡುವಂಥದ್ದು, ಬಿಲ್ಡ್ ಆಪರೇಟ್ ಅಂಡ್ ಟ್ರಾನ್ಸ್ಪೋರ್ಟ್ ಅಂತ.
ಹ್ಞೂ
ಈ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಮಾಡಿಲ್ವಾ, ಅದಕ್ಕೆ ಪ್ರೈವೇಟ್ ನವನಿಗೆ ಕೊಟ್ಟಿರ್ತಾರೆ.
ಹ್ಞೂ
ಕೊಟ್ಟು ಅವನು ಕನ್ಸ್ಟ್ರಕ್ಷನ್ ಮಾಡಿ ಟೋಲ್ ಮೂಲಕ ಅವನು ದುಡ್ಡನ್ನ ವಸೂಲಿ ಮಾಡ್ಕೊಂತಾನೆ.
ಇದಕ್ಕೆ ರಾಜ್ಯ ಸರ್ಕಾರದ ಒಪ್ಪಿಗೆ ಬೇಕೇ ಬೇಕಲ್ವಾ ಸರ್?
ಹೌದು, ರಾಜ್ಯ ಸರ್ಕಾರದ ಒಪ್ಪಿಗೆ ಕೊಟ್ಟಿದ್ದೀವಿ.
ಹಾಂ, ಕೊಟ್ಟಿದ್ದೀರಾ? ಹಾಂ.
ಹೌದು ಹೌದು.
ಹ್ಞೂ
ಈಗ ಕೇಂದ್ರ ಸರ್ಕಾರದ ಯೋಜನೆ ಕೊಟ್ಟ ಮೇಲೆ ರಾಜ್ಯ ಸರ್ಕಾರದ ಯೋಜನೆ ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಬಿಜೆಪಿಯವರು ಬೊಂಬಡೆ ಓಡಾಡ್ತಾರಲ್ಲ, ಬೊಂಬೆ ಬಿಡಿಸ್ತಾರಲ್ಲ.
ಇಲ್ಲ, ಬಿ ಜೆ ಪಿ ತೇಜಸ್ವಿ ಸೂರ್ಯನ ದಿನ ಬಂಬಡ ಬಾರಿಸ್ತಾ ಇದಾರಲ್ಲ ಈಗ.
ಈಗ ಈಗ ಕೇಂದ್ರ ಸರ್ಕಾರ ಇರೋದು ಯಾರು? ಕಾಂಗ್ರೆಸ್ ಸರ್ಕಾರನಾ?
ಅದೇ ಅದೇ ತೇಜಸ್ವಿ ಸೂರ್ಯ ಇಲ್ಲಿ ಬೇರೆ ಹೇಳ್ತಾ ಇದಾರೆ, ಅಲ್ಲಿ ಬೇರೆ ಹೇಳ್ತಾ ಇದಾರೆ, ಏನಂತ?
ಅದನ್ನೇ ಅದನ್ನೇ ಅದನ್ನ ನೀವು ಅವನ್ ಕೇಳಬೇಕು. ತೇಜಸ್ವಿ ಸೂರ್ಯನ ಬಿಜೆಪಿ ಮುಖಂಡರುಗಳು ಅಶೋಕ್ ಅವ್ರನ್ನ ಕೇಳಬೇಕು.
ಹಾಂ,
ಈಗ ನಾವು ಬೆಂಗಳೂರು ಟ್ರಾಫಿಕ್ ಕಂಜೆಷನ್ನ ಕಮ್ಮಿ ಮಾಡಬೇಕು ಅಂತ ದಿನ ಬೆಳಗ್ಗೆ ಇದ್ರೆ ಎಲ್ಲ I T ಕಂಪನಿಯವರು ಆಮೇಲೆ ಇಂಡಸ್ಟ್ರಿಯಲಿಸ್ಟ್ಗಳಿಗೆಲ್ಲ ಅವರು ಬಾಯ್ ಬಡ್ಕಂತಾವ್ರಲ್ಲ,
ಅಲ್ಲ, ಈಗ ಟ್ರಾಫಿಕ್ ಕಡಿಮೆ ಮಾಡಬೇಕು ಅಂದ್ರೆ ಬೆಂಗಳೂರಿಗೆ ಅಭಿವೃದ್ಧಿಗೆ ಒಂದು ಕಡಿವಾಣ ಹಾಕಬೇಕು. ನೀವು ಹಾಕೋದೇ ಇಲ್ಲ, ಬೆಂಗಳೂರನ್ನ ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಿದ್ದೀರಾ, ಆದ್ರೆ ಟ್ರಾಫಿಕ್ ಮಾತ್ರ ಕಡಿಮೆ ಮಾಡಿ ಅಂದ್ರೆ ಎಲ್ಲಿ ಎಷ್ಟು ಟನಲ್ನ ಮಾಡಕ್ ಸಾಧ್ಯ ಸರ್ ಈ ಥರ?
ಕಡಿವಾಣ ಹಾಕುವಂಥದ್ದು ಹೆಂಗೆ ದಯಮಾಡಿ ಒಂಚೂರು ಹೇಳ್ತೀರಾ?
ಬೇರೆ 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 ಥರ್ಡ್ ಸೆಕೆಂಡ್ ಟೈರ್ third ಟೈರ್ ಸಿಟಿಗಳನ್ನ ಯಾಕೆ ಬೆಳೆಸ್ತಾ ಇಲ್ಲ?
ಅಲ್ಲೆಲ್ಲ ಹೇಳಿ ನೀವು ಬರ್ಬೇಕಲ್ಲ ಅಲ್ಲಿ ಮೈಸೂರನ್ನ ಬೆಳೆಸುವಂಥದ್ದಕ್ಕೆ ಎಲ್ಲ ಇಂಡಸ್ಟ್ರಿಗಳನ್ನ I T ಕಂಪ್ನಿಗಳೆಲ್ಲ ಮೈಸೂರಿಗೆ ಬನ್ನಿ ಅಂತ ನಾವು ಮುಕ್ತವಾ ಮುಕ್ತವಾಗಿ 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 ಆಹ್ವಾನ ಕೊಡ್ತಾ ಇದೀವಿ. ಯಾರನ್ನ ಬರ್ತಾ ಇದ್ದಾರಾ?
ಈಗ ಬೆಂಗಳೂರಲ್ಲಿ ಒಂದು ಕಿಲೋಮೀಟರ್ ಟ್ರಾವೆಲ್ ಮಾಡೋಕ್ಕೆ ಒಂದು ಗಂಟೆ ಬೇಕಲ್ಲ.
ಹುಬ್ಳಿ ಅಲ್ಲೇ ಕೇಳಿಸ್ಕೊಳ್ಳಿ, ನೀವು ಕೇಳೋದೇ ಇಲ್ಲ. ಅದನ್ನೇ ಈಗ ಎರಡು ನೀವೇ ಹೇಳಿದ್ರಂಗೆ ಒಂದು ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕಾದ್ರೆ ಒಂದು ಕಿಲೋಮೀಟರ್ ಬೇಕು, ಅದು ಡಿಕಂಜೆಸ್ಟ್ ಮಾಡಬೇಕು ಅಂತಂದ್ರೆ ಈ ಟನಲ್ ರೋಡ್ ನಿರ್ಮಾಣ ಮಾಡಬೇಕು. ಟನಲ್ ರೋಡ್ ನಿರ್ಮಾಣ ಮಾಡಿದ್ರೆ ಆಟೋಮೆಟಿಕ್ ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ಸರಾಗವಾಗಿ ಹೋಗ್ತವೆ.
ಆ ಟನಲ್ ಒಳಗೆ ಹೋಗೋರು ಯಾರು ಸರ್? ಶ್ರೀಮಂತರ, ಬಡವರ ಅಥವಾ ಆಟೋ ಡ್ರೈವರ್ಗಳು ಯಾರಾದ್ರೂ ಹೋಗೋಕ್ಕಾಗುತ್ತಾ ಆರ್ನೂರೈವತ್ತು ರೂಪಾಯಿ ಕೊಟ್ಟು?
ಆರ್ನೂರೈವತ್ತು ಅಂತ ಹೇಳಿದ್ದಾರೆ ನಿಮಗೆ.
ಆರ್ನೂರೈವತ್ತು ಅಂತಾನೆ ಎಲ್ಲ ಕಡೆ ಬರ್ತಾ ಇರೋದು. ಟನಲ್ ಒಳಗೆ ನಾವು ಪಾಸ್ ಆಗ್ಬೇಕಂದ್ರೆ ಹೋಗಕ್ಕೆ ಆರ್ನೂರೈವತ್ತು, ಬರಕ್ಕೆ ಆರ್ನೂರೈವತ್ತು ಕಟ್ಬೇಕು.
ಅದೇ ಮೇಡಮ್, ಯಾರೋ ಏನೋ ಹೇಳ್ತಾರೆ ಏನೋ ಮಾಡ್ತಾರೆ, ಅದನ್ನ ಹಂಗೆ.
ಎಷ್ಟು ಸರ್ ಹೋಗ್ಲಿ ಹೇಳಿ, ನಮ್ಗೆ ಗೊತ್ತಿಲ್ಲ.
ಅಯ್ಯೋ, ನೀವು ಒಂದು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ,
ಎಷ್ಟು ಕಿಲೋಮೀಟ್ರ್ ಬರುತ್ತೆ ಸರ್ ಅದು?
ನೂರ ತೊಂಬತ್ತು ಕಿಲೋಮೀಟ್ರು ಆರು ಹೈವೇ ಕನೆಕ್ಟ್ ಆಗುತ್ತೆ. ಮೈಸೂರು ಟು ಬೆಂಗಳೂರು
ಈಗ ನಾವು ಸಿಟಿಯಲ್ಲಿ ಓಡಾಡೋರ್ಗೆ ಎಷ್ಟು ಎಷ್ಟು ಕಿಲೋಮೀಟರ್ ಸಿಗುತ್ತೆ ಸರ್ ಅದು?
ಸಿಟಿಲಿ ಓಡಾಡ ಓಡಾಡೋರಿಗೆ ಮತ್ತೆ ನೂರ ತೊಂಬತ್ತು ಕಿಲೋಮೀಟರ್ ಅಂತ ಹೇಳಿದ್ನಲ್ಲ. ಈಗ ತುಮಕೂರು ರೋಡಿಂದ ಹೊಸೂರು ರೋಡ್ ಕನೆಕ್ಟು.
ಈಗ ನೂರ ತೊಂ ನೂರ ತೊಂಬತ್ತು ಕಿಲೋಮೀಟ್ರ್ ಯಾರು ಕವರ್ ಮಾಡ್ಬೇಕಾದ್ರೆ ಕಿಲೋಮೀಟ್ರ್ ತೊ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗಿ ಅಂತ ಹೇಳ್ತಿದ್ದೀರಾ.
ನಾವ್ ಹೇಳ್ತಾ ಇಲ್ಲ, ಕನ್ಸ್ಟ್ರಕ್ಷನ್ ಮಾಡಿ ಅದಕ್ಕೆ ಪ್ರಪೋಸಲ್ ಬಂದಿರುವಂಥದ್ದು.
ಅಲ್ಲ, ಇದು ಇದನ್ನ ಮಿಡಲ್ ಕ್ಲಾಸ್ ಜನ, ಲೋಯರ್ ಅಲ್ಲ
ನಿಮಗೆ ಈ ಆ ಟನಲ್ ರೋಡಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ನೀವು ಮಿಡ್ಲ್ ಕ್ಲಾಸ್ನವರು ಅಲ್ಲಲ್ಲ, ನಿಮಗೆ ದುಡ್ಡು ಕೊಟ್ಟು ಹೋಗುವಂಥದ್ದಕ್ಕೆ ಆಸ್ಪದ ಇಲ್ಲ ಅಂದ್ರೆ ಟನಲ್ ರೋಡ್ಗೆ ಯಾಕೆ ಹೋಗ್ತೀರಾ? ಮೇಲ್ಗಡೆ ಹೋಗಿ.
ಅಂದ್ರೆ ನಾವು ಈಗ ಯಾರು ಟನಲ್ ಮಾಡೋರು ದುಡ್ಡಿರೋರ್ಗೋಸ್ಕರ, ಹಣವಂತರಿಗೋಸ್ಕರ. ಯಾರು ಇಲ್ಲ ಅರ್ಹತೆ ಅವ್ರು ಬೇರೆ ಕಡೆಯಿಂದ ಓಡಾಡಿ ಅಂತೀರಾ.
ಅಯ್ಯೋ ನೋಡಿ ನೋಡಿ ನೀವು ಈ ತರ ಮಾತಾಡೋದು ನಾನು ಏನು ಹೇಳಿ? ಬೆಂಗಳೂರು ಮೈಸೂರು ಹೈವೇ ಇಲ್ಲಿ ಒಂದ್ಸರಿ ಬೆಂಗಳೂರಿಂದ ಮೈಸೂರು, ಮೈಸೂರು ಟು ಬೆಂಗಳೂರು ವಾಪಸ್ ಬಂದ್ರೆ ಒಂದು ಸಾವಿರ ರೂಪಾಯಿ ಕೊಡಬೇಕು ಎಕ್ಸ್ಪ್ರೆಸ್ ವೇ.
ಅದು ಆ ಹೈವೇಯಿಂದ ಏನು ಉದ್ಧಾರ ಆಯ್ತು ಸರ್? ಎಲ್ಲ ಸಿಟಿಗಳು ಸತ್ತೋಯ್ತು ಅಲ್ಲಿ ಹೈವೇ ಮಾಡಿ.
ಹಾ ಅಲ್ಲ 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 ಅದನ್ನೇ ಹೇಳ್ತಾ ಇರೋದು. ಇದನ್ನ ಆ ಕಾರ್ಯಕ್ರಮ, ಆ ಯೋಜನೆ ಯಾರ್ದು? ನಮ್ದ, ಕಾಂಗ್ರೆಸ್ ಸರ್ಕಾರದ?
ಅಲ್ಲ ಸರ್, ಅದನ್ನ ನೀವೇ ಬಿ ಆಪೋಸಿಟ್ ಪಕ್ಷದಲ್ಲಿದ್ದಾಗ ನೀವೇ ಅದನ್ನ ನಿಲ್ಲಿಸ್ಬೇಕಾಗಿತ್ತು.
ಎಲ್ಲಿ ನಿಲ್ಸಕ್ಕೆ ನಿಲ್ ನಿಲ್ಬೇಕಲ್ಲ, ಅದು ನಿಲ್ಲಲ್ವಲ್ಲ.
ಅದೇ ಸರ್, ಇವಾಗ ಏನು ಈಗ ರೈತರು ಬೆಂಗಳೂರು ಸುತ್ತ ಗಲಾಟೆ ಮಾಡ್ತಾ ಇದ್ದಾರೆ. ಈ ಈ ರಾಜ್ಯ ಸರ್ಕಾರ ಬರೆದು ಕೊಟ್ಟು ಬಂದ್ರು ಮೂರು ಕೃಷಿ ಕಾನೂನುಗಳನ್ನು ತೆಗಿತೀವಿ ಅಂತ ಹೇಳಿ, ತೆಗೆದ್ರಾ ನೀವು?
ಈಗ ನೀವು ಎಲ್ಲೆಲ್ಲೋ ಓದ್ತಾ ಇದ್ದೀರಾ, ಯಾವ್ದಾರ ಒಂದು ಕೇಳಿ ಪ್ರಶ್ನೆನ.
ಎಲ್ಲೆಲ್ಲೂ ಹೋಗ್ತಿಲ್ಲ, ನಿಮ್ಮ ನಿಮ್ಮ ಲೆಕ್ಕಾಚಾರವನ್ನೇ ಹೇಳ್ತಾ ಇದ್ದೀನಿ ಸರ್.
ನೀವು ಎಲ್ಲೆಲ್ಲೋ ಕರ್ಕೊಂಡು ನಾವೇನ್ ಮಾತಾಡೋಣ? ಎಲ್ಲ ಯಾರೋ ಹೇಳಿದ್ನ ನೀವು ಊಹೆ ಮಾಡ್ಕೊಂಡು ಪ್ರಶ್ನೆ ಕೇಳಿದ್ರೆ ನಾನೇನು ಹೇಳಿ?
ಅಲ್ಲ, ಈಗ ಕೃಷಿ ಕಾನೂನುಗಳನ್ನ ನೀವು ತೆಗೆದಿದ್ರೆ ಎಲ್ಲ ರೈತರು ಒಂದು ಕಷ್ಟ ಪಡ್ತಾ ಇರ್ಲಿಲ್ಲ ಅಲ್ಲ?
ನೀವು ಯಾಕೆ ಈ ಟನಲ್ ಬಗ್ಗೆ ಮಾತಾಡುವಂಥದ್ದು ಟನಲ್ ಬಗ್ಗೆ ಮಾತಾಡಿ, ಕೃಷಿ ಕಾನೂನು ಬ ಕಾಯ್ದೆ ಬಗ್ಗೆ ಆಮೇಲೆ ಮಾತಾಡೋಣ.
ಇಲ್ಲಿ ಜನ ಎಕ್ಸ್ ಜನ ತುಂಬಾ ಕನ್ಸಂಪ್ಷನ್ ಆಗಿರೋದ್ರಿಂದ ಸಿಟಿ ಎಕ್ಸ್ಟೆಂಡ್ ಮಾಡಬೇಕಾಗಿದೆ.
ಸಿಟಿ ಎಕ್ಸ್ಟೆಂಡ್ ಆಗಿದೆಯಲ್ಲ, ಎರಡು ಸಾವಿರ ಕಿಲೋಮೀಟರ್ ಸ್ಕ್ವೇರ್ ಕಿಲೋಮೀಟರ್ ಇದೆ ಸಿಟಿ, ಇನ್ನೇನು ಎಕ್ಸ್ಟೆಂಡ್ ಮಾಡೋದು?
ಹಾಂ,
ಅದಕ್ಕೆ ಮೂಲ ಸೌಕರ್ಯವನ್ನು ಒದಗಿಸ್ಕೊಡ್ಬೇಕಲ್ವಾ?
ಈಗ ಟನಲ್ಗೆ ನೀವೇನು ಹೇಳ್ತಾ ಇದ್ದೀರಾ, ಹೊಸ ಚೋಕ್ ಪಾಯಿಂಟ್ ಅನ್ನ ಸೃಷ್ಟಿಸುತ್ತೆ, ಟ್ರಾಫಿಕ್ ಅನ್ನ ಕಡಿಮೆ ಏನೋ ಸ್ಥಿರೀಕರಿಸುತ್ತೆ ಅಂತ ಹೇಳ್ತೀರಾ. I A S C ಏನು ಹೇಳುತ್ತೆ, ಕಡ ಟ್ರಾಫಿಕ್ ಅನ್ನು ಕಡಿಮೆ ಮಾಡಲ್ಲ, ಬರೀ ಸ್ಥಳಾಂತರಿಸ್ತದೆ ಅಂತ ಮಾತ್ರ ಹೇಳ್ತಾ ಇದೆ I A S C.
Indian Institute of ಸೈನ್ಸ್ನವರು report ಕೊಟ್ಟಿರುವಂಥದ್ದು ನೀವು ಓದಿದ್ದೀರಾ?
ಅದೇ ರಿಪೋರ್ಟ್ ಎದುರಿಗೆ ಕೂತಿದ್ದೀನಿ ಸರ್.
ಏನು ಓದಿ ದಯಮಾಡಿ ಒಂದು ಪ್ರಿಯಂಬಲ್ ಹೇಳಿ ನೋಡೋಣ.
ಅದೇ ಅವ್ರು ಹೇಳ್ತಾರೆ ಟನಲ್ ಟ್ರಾಫಿಕ್ ಅನ್ನ ಕಡಿಮೆ ಮಾಡಲ್ಲ, ಬರೀ ಸ್ಥಳಾಂತರ ಅಂದ್ರೆ ನಿಮ್ಗೆ ಮೂವ್ ಮಾಡಕ್ ಅವಕಾಶ ಕೊಡುತ್ತೆ ಅಷ್ಟೇ ಅಂತ ಹೇಳ್ತಾರೆ ಅವರು.
ಹಾಂ ನೋಡಿ, ತುಮಕೂರು ನೆಲಮ ತುಮಕೂರಿಂದ ಬರ್ತಾರೆ ಅಂತ ಇಟ್ಕೊಳ್ಳಿ. ತುಮಕೂರಿಂದ ಬಂದು ಅವರು ಆ ಓಲ್ಡ್ ಮದ್ರಾಸ್ ರೋಡ್ಗೆ ಹೋಗ್ಬೇಕು, ಕೆ ಆರ್ ಪುರಂಗೆ. ನೆಲಮಂಗಲದಿಂದ ಎಂಟ್ರಿ ತಗೊಳ್ಳೋಂಥದ್ದು ಯಾವುದು? ಟನೆಲ್ ರೋಡು. ತಗೊಂಡೋಗಿ ಆ ಕಡೆ ಕೆ ಆರ್ ಪುರಮಲ್ಲಿ ಬಿಡುತ್ತೆ.
ಹ್ಮ್
ಒಟ್ಟು ಇಪ್ಪತ್ತೆರಡು ಕಿಲೋಮೀಟರ್ ಲೆಂತು.
ಹ್ಮ್
ಟನಲ್ ರೋಡಲ್ಲಿ ಹೊರಟೋಗ್ಬಿಡ್ಬೋದು ಅವನು. ಒಳಗಡೆ ಸಿಟಿ ಒಳಗಡೆ ನುಗ್ಗಿ ಬಂದು ಸುತ್ತಿ ಅಲ್ದು ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಖರ್ಚು ಮಾಡಿಕೊಂಡು ಫೋರ್ ಅವರ್ಸ್ ಆಗುತ್ತೆ ಇಲ್ಲಿಂದ ಆ ಕಡೆ ಹೋಗೋಕೆ.
ಹ್ಮ್
ಟನಲ್ ರೋಡಲ್ಲಿ ಹೋಗ್ತಾನೆ ಅವನು. ನೀವು ಮೆಜೆಸ್ಟಿಕ್ ಬರೋರು ಮತ್ತೆ ಇನ್ಯಾವ ಕೆ ಆರ್ ಮಾರ್ಕೆಟ್ಗೆ ಹೋಗೋರು, ಬಸವನಗುಡಿಗೆ ಹೋಗೋರು ಟನಲ್ಗೆ ಯಾಕೆ ಹೋಗ್ತೀರಾ? ಮೇಲ್ಗಡೆ ಬನ್ನಿ.
ಸರ್, ಈಗ ನೆಲಮಂಗ್ಲದಿಂದ ಆ ಎಂಡಲ್ಲಿ ಕೆಲ್ಸಕ್ಕೆ ಹೋಗೋ ಒಬ್ಬ ಒಬ್ಬ ಸಾಮಾನ್ಯ ಮನುಷ್ಯ ಅದನ್ನ ಬರ್ಸಕ್ ಸಾಧ್ಯ ಇದೆ ನೀವು ಅಂತ ನೀವು
ಅವನು ಎಲ್ಲಿಂದ ನೀವು ಅದನ್ನೇ ಹೇಳ್ತಾ ಇದ್ದೀರ ಅಂದ್ರೆ ಒಬ್ಬ ಜರ್ನಲಿಸ್ಟ್ ಆಗಿ ತಿಳ್ಕೊಂಡಾದ್ರೂ ಮಾತಾಡ್ಬೇಕಲ್ವಾ ನೀವು?
ಸರ್, ನಾನು ತಿಳ್ಕೊಂಡೆ ಮಾತಾಡ್ತಾ ಇರೋದು.
ನೆಲಮಂಗಲದಿಂದ ಕೆಲ್ಸಕ್ಕೆ ಹೋಗೋಣ ಯಾಕೆ ಮಾತಾಡ್ತೀರಾ ನೀವು? ಟನಲ್ಗೆ ಯಾಕೆ ಹೋಗ್ತೀರಿ? ಟನಲ್ ಕನೆಕ್ಟ್ ಮಾಡ್ತಾ ಇರುವಂಥದ್ದು ನಿಮಗೂ ಎರಡು ಹೇಳ್ತಾ ಇದ್ದೀರಲ್ಲ, ಬೇಗ ಹೋಗ್ಬೇಕು ಅನ್ನುವಂಥದ್ದು ಸೆಂಟರ್ನಲ್ಲಿ ಮಾಡಿ
ಟನಲ್ಗೆ ಹೋಗ್ ನಮಗೂ ಬೇಗ ಹೋಗ್ಬೇಕಂತ ಇರುತ್ತಲ್ಲ ಸರ್, ಬೇಗ ಹೋಗ್ಬೇಕಂದ್ರೆ ದುಡ್ಡು ಹಣ ವ್ಯಯ ಮಾಡಿ ಅಂತ ಹೇಳ್ತೀರಾ ನೀವಷ್ಟೇ.
ಅಲ್ಲ ರೀ. ನೀವು ಆ ಟನಲ್ ರೋಡ್ ಮಾಡ್ತಾ ಇರುವಂಥದ್ದು ಮೆಜೆಸ್ಟಿಕ್ ಮತ್ತೆ K R market Basavanagudi connect ಮಾಡುವ ಥರ ಅಲ್ಲ ಅದು.
ನಾಲ್ಕು ಆರು ಹೈವೇ ಕನೆಕ್ಟ್ ಮಾಡುತ್ತೆ, ಅರ್ಥ ಆಯ್ತಾ? ಇಲ್ಲಿಂದ ಹೊಸೂರು ರೋಡ್ ಕನೆಕ್ಟ್ ಮಾಡುತ್ತೆ, ಎಲ್ಲಿಂದ ಬಳ್ಳಾರಿ ಏರ್ಪೋರ್ಟ್ ಇಂದ ಹೊಸೂರು ರೋಡ್ ಕನೆಕ್ಟ್ ಮಾಡುತ್ತೆ, ಹೆಬ್ಬಾಳಿಂದ ಹೊಸೂರು ರೋಡ್ ಕನೆಕ್ಟ್ ಮಾಡುತ್ತೆ, ಹೆಬ್ಬಾಳಿಂದ ಮೈಸೂರು ರೋಡ್ ಕನೆಕ್ಟ್ ಮಾಡುತ್ತೆ, ಮೈಸೂರು ರೋಡಿಂದ ಹೊಸೂರು ರೋಡ್ ಕನೆಕ್ಟ್ ಮಾಡುತ್ತೆ. ಆ ಥರ ಕನೆಕ್ಷನ್ ಅದು.
ಹ್ಞೂ
ಸಿಟಿ ಇಪ್ಪತ್ತೈದು ಲಕ್ಷ ವೆಹಿಕಲ್ಗಳು ಕೆಳಗಡೆ ಹೋಗ್ತವೆ, ಮೇಲ್ಗಡೆ ಇಪ್ಪತ್ತೈದು ಲಕ್ಷ ವೆಹಿಕಲ್ಗಳು ಕಮ್ಮಿ ಆದಾಗ ಆಟೋಮೆಟಿಕ್ ಫ್ರೀ ಆಗುತ್ತಲ್ಲ ರೋಡು.
ಹ್ಞೂ ಈಗ ನೀವು ತೇಜಸ್ವಿ ಸೂರ್ಯ ಹೇಳ್ತಿದ್ದಾರೆ ಇದು ಶ್ರೀಮಂತರಿಗಾಗಿ ಮಾಡ್ತಾ ಇರೋ ಟನಲ್ ಅಂತ, ಅದಕ್ಕೆ ತಮ್ಮ ಉತ್ತರ ಏನು ಸರ್?
ನಾನು ಇವರ ಹತ್ತತ್ತು ಸರಿ ನಾನು ಒಂದು ಹೇಳಿ ಹೇಳಿದ್ದು ಹೇಳೋಕ್ಕಾಗಲ್ಲ ಅಷ್ಟು ಶೇ ಅವನು ಯಾರೋ ತೇಜಸ್ವಿ ಸೂರ್ಯ ಹೇಳ್ದ, ಇವನು ಯಾರೋ ಹೇಳ್ದ ಅಂತಂದ್ರೆ ನಾನೇನು ಹೇಳಿ?
ಸರ್ ಅವರು ನಿಮ್ಮ ಥರ ಜನಪ್ರತಿನಿಧಿ ಅಲ್ವಾ, ಅದಕ್ಕೆ ಅವ್ರ ಮಾತನ್ನ ನಿಮ್ಮ ಹತ್ರ ಕೇಳಲೇಬೇಕಾಗ್ತದೆ.
ಅವನ ಹಾಂ ಅವ್ರ ಮಾತೆಲ್ಲ ಪೂರ್ತಿ ಪ್ರಮಾಣದ ಸುಳ್ಳಿಂದ ಕೂಡಿರುವಂಥ ಒಂದು ವ್ಯವಸ್ಥೆ. ಅವ್ರದ್ದು ಸರ್ಕಾರ ನೀಡಿರುವಂಥ ಯೋಜನೆ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಅವ್ರು ಬೇಡ ಅಂದ್ರೆ ಅಲ್ಲಿ ನಿತಿನ್ ಗಡ್ಕರಿ ಕೇಳಿ ಕ್ಯಾನ್ಸಲ್ ಮಾಡ್ಸಕ್ಕೆ ಹೇಳಿ
ಹಾಂ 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 ಸರ್, ಲಾಲ್ಬಾಗ್ದು ಆರು ಎಕರೆ ಭೂಮಿ ತಗೊಂಡಾಗ ಲಾಲ್ಬಾಗ್ಗೆ ಏನು ತೊಂದರೆ ಆಗಲ್ವಾ ಅನ್ನೋದು ಪ್ರಶ್ನೆ ಜನರದು.
ಅಷ್ಟೇ. ಏನಕ್ಕೆ ತಗೋತೀರಿ ಲಾಲ್ಬಾಗ್? ನೋಡಿ ಇವರೇ, ಮೆಟ್ರೋ ನೋಡಿದ್ದೀರಲ್ವಾ?
ಹಾಂ
ವಿಧಾನಸೌಧ ಕೆಳಗಡೆ ಹೋಗುತ್ತೆ ಮೆಟ್ರೋ, ಗೊತ್ತಾ?
ಹಾಂ ಹೌದು ಹಾಂ ಹೌದು.
ಹಾಂ, ಮೆಟ್ರೋ ಕೆಳಗಡೆ ಟನಲ್ನ ನಿರ್ಮಾಣ ಮಾಡುವಾಗ ವಿಧಾನಸೌಧ ಹೊಡೆದಿದಾರ? ವಿಧಾನಸೌಧ ತೆಗ್ದಿದಾರೇನ್ರಿ? ಬೋರ್ ಥರ ಅದು ಕೊರ್ಕೊಂಡು ಹೋಗುತ್ತೆ ಒಳಗಡೆ.
ಹ್ಞೂ
ನೀವು ಲಾಲ್ ಬಾಗನ ಆರು ಎಕರೆ ಜಮೀನು ಯಾಕೆ ತಗೋ, ಏನಕ್ಕೆ ಬೇಕು?
ಹ್ಞೂ ಅಲ್ಲ, ಇವಾಗ ಆಮೇಲೆ ವಾಪಸ್ ಕೊಟ್ಬಿಡ್ತೀವಿ ಅಂತ ನೀವು ಹೇಳೋದು?
ಅದು ಕೆಳಗಡೆ ಹೋಗುತ್ತದು,
ಆರು ಎಕರೆ ಇವಾಗ ಬಳಕೆ ಮಾ
ಕೆಳಗಡೆ ಕೆಳಗಡೆ ಹೋಗುತ್ತದು ಆರು ಎಕರೆ. ನೀವು ಸುಮ್ಮನೆ ಏನೇನೋ ಎಲ್ಲ ಯಾರೋ ಹೇಳಿದ್ನ ಕೇಳ್ಕೊಂಡು ನನಗೆ ಪ್ರಶ್ನೆ ಕೇಳಿದ್ರೆ ನಾನು ಏನು ಮಾಡಲಿ?
ನಾನು ಇಲ್ಲಿ ರಿಪೋರ್ಟ್ ಎದುರಿಗೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಸರ್, ರಿಪೋರ್ಟ್ ತಕ್ಕೊಂಡಿದ್ದೀನಿ.
ಯಾವ ರಿಪೋರ್ಟು ಇಲ್ಲ ರೀ. ನಾನೊಬ್ಬ ಇಂಜಿನಿಯರ್ ಆಗಿ ಹೇಳ್ತಾ ಇದ್ದೀನಿ ನಿಮಗೆ, ಟನಲ್ ಅನ್ನುವಂಥದ್ದು ಮೇಲ್ಗಡೆ ಸರ್ಫೇಸ್ ಜಾಗ ಬೇಕಾಗಿಲ್ಲ, ಕೆಳಗಡೆ ಹೋಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಅಷ್ಟೇ ಹೇಳೋಕ್ಕಾಗತ್ತೆ ನಾನು, ಇನ್ನೇನು ಹೇಳ್ತೀವಿ?
ಇಲ್ಲಿ ಇಲ್ಲಿ ಏನು ದೋಷ ಇದೆ ಅಂತ ಹೇಳಿದ್ರೆ
ಆರು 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 ಎಕರೆ ಜಾಗ ಲಾಲಬಾಗ್ನಲ್ಲಿ ಅರ್ಧ ಎಕರೆ ಜಾಗ ಅಲ್ಲ, ಆರು ಕುಂಟೆ ಜಾಗನೂ ತಗೊಳ್ಳಲ್ಲ. ಯಾಕೆಂದ್ರೆ ಅಲ್ಲಿ ಅಲ್ಲಿ ಸ್ಟಾಪ್ ಕೊಡಲ್ಲ, ಅಲ್ಲಿ ಕೆಳಗಡೆ ಮೇಲ್ಗಡೆ ಬಂದು ವೆಹಿಕಲ್ಗಳು ಬರಲ್ಲ, ಅಲ್ಲಿ ಕೆಳಗಡೆ ಹೋಗುತ್ತದು, ಕೊರ್ಕೊಂಡು ಹೋಗುತ್ತೆ.
ಇಲ್ಲಿ
ಬೋರ್ ಬೋರ್ ಕೊರಿಯಲ್ವಾ ಹಂಗೆ ಕೊರೀತದದು, ಕೊರೆದ್ಬಿಟ್ಟು ಟನಲ್ ಮಾಡುವಂಥದ್ದು ವ್ಯವಸ್ಥೆ.
ಹ್ಞೂ ಬೋರ್ ಕೊರೆಯುತ್ತೆ ಸರಿ, ಆದರೆ ಬೆಂಗಳೂರು ಒಂದು ಸ್ವಲ್ಪ ಏನು ಬಂಡೆ ಜಾಸ್ತಿ ಇರೋ ಪ್ರದೇಶ ಅಲ್ವಾ, ಅದರಿಂದ
ಎಲ್ಲ ಕಡೆನೂ ಬಂಡೆ. ಈಗ ಜಮ್ಮು ಅಂಡ್ ಕಾಶ್ಮೀರಲ್ಲಿ ಟನಲ್ ರಸ್ತೆ ಇದೆ, ಹತ್ತು ಕಿಲೋಮೀಟರ್ಗೆಲ್ಲ ಬಂಡೆ ಕೊರತೆ ಮಾಡಿರೋದು.
ಹಾಂ
ಆ ಹಿಮಾಚಲ್ ಪ್ರದೇಶದಲ್ಲಿ ಹತ್ತು ಕಿಲೋಮೀಟರ್ ಟನಲ್ ರೋಡ್ ಇದೆ, ಅಲ್ಲೂ ಅಷ್ಟೇ ಎಲ್ಲ ಪೂರ್ತಿ ಬಂಡೆ ಕೊರತೆ ಮಾಡಿರೋದು.
ಹ್ಞೂ ಅದು ಅದು ಫ್ಯೂಚರಲ್ಲಿ ಅದು ಪರಿಸರಕ್ಕೆ ಏನು ತೊಂದರೆ ಆಗಲ್ಲ ಅಂತ ಕನ್ಫರ್ಮ್ ಇದೆಯಾ ಸರ್?
ಯಾವ ಯಾವ ಪರಿಸರಕ್ಕೂ ಹಾನಿ ಆಗದೇ ಇರುವಂಥದ್ದೇ ಇದು ಪ್ರಾಜೆಕ್ಟ್. ಇದು
ಹ್ಞೂ ಮತ್ತು ಇಲ್ಲಿ ಒನ್ ಟ್ವೆಂಟಿ ಒನ್ ದೋಷಗಳಿದ್ದಾವೆ.
ಎಲ್ಲೂ ಯಾವ ಮರನೂ ಕಡಿಯಲ್ಲ, ಎಲ್ಲೂ ಏನು ಮಾಡಲ್ಲ, ಯಾವ ಬಿಲ್ಡಿಂಗ್ ಹೊಡಿಯಲ್ಲ, ಏನೂ ಇಲ್ಲ.
ಇಲ್ಲಿ D P R detail project ರಿಪೋರ್ಟ್ನಲ್ಲಿ ದೋಷ ನೂರ ಇಪ್ಪತ್ತೊಂದಿದೆ ಅಂತ ಹೇಳ್ತಾರೆ.
D P R ಡಿ ಪಿ ಆರ್ ಮಾಡಿಲ್ವಲ್ಲ ಇನ್ನ, ಪ್ರಾಜೆಕ್ಟ್ ಇನ್ನ ಅಪ್ರೂವಲ್ ಅಂತದ್ರಿಂದ ಶಶಿರೇಖಾ ಅವರ.
ಅವ್ರು ನಿಮ್ಗೆ ಏನೋ ಒಂದು ಡೀಟೇಲ್ ಕೊಟ್ಟಿರಲ್ವ ಸರ್, ಏನೇನು ಪಾ
ಯಾ ಇಲ್ಲ ಇಲ್ಲ ಇಲ್ಲ, ಬರೀ ಪ್ರಪೋಸಲ್ ಮಾತ್ರ ಕೊಟ್ಟಿರೋದಷ್ಟೇ.
ಈಗ ಕೇಂದ್ರ ಸರ್ಕಾರ ಎಷ್ಟು ಹಾಕ್ತಾರೆ, ನೀವು ಎಷ್ಟು ಹಾಕ್ಸಿ ಹಾಕ್ತೀರಾ ಸರ್ ಇದರಲ್ಲಿ?
ಪ್ರಪೋಸಲ್ ಮಾತ್ರ ಕೊಟ್ಟಿದ್ದೀವಿ. ಇದು ಬೂಟ್ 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 ಆಧಾರ ಇವ್ರೆ.
ನಾಲ್ಕು ಹಂತದಲ್ಲಿ ಪ್ರಾಜೆಕ್ಟ್ ಅಂದ್ರಿ. ಹಾಂ
ನಾವು ಐದು ಪೈಸಾ ಕೊಡಂಗಿಲ್ಲ, ಕೇಂದ್ರ ಸರ್ಕಾರನೂ ಐದು ಪೈಸಾ ಕೊಡಂಗಿಲ್ಲ. ಯಾವನೋ ಪ್ರೈವೇಟ್ ಮನ್ ಬರ್ತಾನೆ, ಇನ್ವೆಸ್ಟ್ ಮಾಡ್ತಾನೆ, ಅವನು ಟೋಲ್ ಮೂಲಕ ಅವನ ದುಡ್ಡನ್ನ ಕಲೆಕ್ಟ್ ಮಾಡ್ತಾನೆ.
ಹಾಂ ಎಷ್ಟು ವರ್ಷ ಅವ್ರಿಗೆ ಬಿಟ್ಕೊಡ್ತೀರಾ ಅದನ್ನ?
ಅದು ಗೋ ಅದು ಅಗ್ರಿಮೆಂಟಲ್ಲಿ ಹೋಗುತ್ತೆ. ಈಗ ಮೈಸೂರು ಬೆಂಗಳೂರು ರಸ್ತೆ ನಿರ್ಮಾಣ ಆಗಿಲ್ವಾ?
ಅದೇ ಆ ಅಗ್ರಿಮೆಂಟ್ಗಳೇ ಪ್ರ ಜನಕ್ಕೆ ಸಿಗಲ್ವಲ್ಲ ಸರ್. ಈಗ ನಿಮ್ಮ ಬಿ ಎಂ ಟಿ ಸಿಲಿ ಅಗ್ರಿಮೆಂಟ್ ಮಾಡ್ಕೊಂಡಿದಾರಂತೆ ಸೆಂಟ್ರಲ್ ಗೌರ್ಮೆಂಟ್ ಜೊತೆ, ನಮ್ಗೆ ಕೊಡಿ ಅಂದರೆ ಕೊಡ್ತಾನೆ ಇಲ್ಲ ಯಾವತ್ತಿಂದ.
ಹಾ, ಅದು ಇಲ್ಲ, ನಾನು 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 ನೋಡಿ, ಇಲ್ಲ, ಅದು ಪ್ರಪೋಸಲ್ ಹಂತದಲ್ಲಿದೆ, ಅಗ್ರಿಮೆಂಟ್ ಯಾವುದು ಇಲ್ಲ.
ಹಾಂ,
ಓಕೆ,
ಅಗ್ರಿಮೆಂಟ್ ನಮಗೆ ಬಿಡಬೇಕು ನೀವು ಕಾಮನ್ ಪೀಪಲ್ ನೋಡಲಿಕ್ಕೆ ಅದು.
ಹಾ, ಅದು ಅದು ಕೊಡ್ತಾರೆ definite.
Thank you sir.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.